ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಅನುಭಾವ ಗೋಷ್ಠಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಅತಿಥಿಗಳು ಶ್ರೀಮತಿ ಶೀಲಾ ಮಳಿಮಠ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೇಡಮ್ ನಮಸ್ಕಾರ, ಹಾಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ. ನಮಸ್ತೆ.
ಇಂದಿನ ವಿಷಯ ಮಹಿಳಾ ವಚನಕಾರ್ತಿಯರು. ಸ್ನೇಹಿತರೆ, ಶರಣ ಬಂಧುಗಳೇ, ನಾವು ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಹೋಗೋಣ. ಆಗ ಮಹಿಳೆಯರಿಗೆ ಶಿಕ್ಷಣವನ್ನು ನೀಡಲಾಗ್ತಾ ಇರಲಿಲ್ಲ. ಓದು ಬರಹ ಏನೂ ಗೊತ್ತಿಲ್ಲದಂತಹ ಕಾಲದಲ್ಲಿ ಅಷ್ಟೇ ಯಾಕೆ, ಒಬ್ಬ ಮಹಿಳೆ ಪುರುಷರ ಸಮಸಮವಾಗಿ ಬಂದು ಕೂತ್ಕೊಂಡು ನಿಂತ್ಕೊಂಡು ತನ್ನ ವಿಚಾರವನ್ನು ಅಭಿವ್ಯಕ್ತಪಡಿಸುವಂತಹ ಅಧಿಕಾರ ಸಹ ಆಕೆಗೆ ಇರಲಿಲ್ಲ. ಆದರೆ ಬಸವಣ್ಣನಂತಹ ವಿಶ್ವಗುರುಗಳು ಮಹಿಳೆಯರಿಗೆ ಬರೆಯಲು ಪ್ರೇರೇಪಿಸ್ತಾರೆ, ಸಾಹಿತ್ಯ ನಿರ್ಮಾಣಕ್ಕೆ ಅವರನ್ನು ಅಣಿ ಮಾಡ್ತಾರೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅನುಭವ ಗೋಷ್ಠಿಯಲ್ಲಿ ಮಹಿಳೆಯರು ಬಂದು ವಚನವನ್ನು ವಾಚನ ಮಾಡಬಹುದು, ತಮ್ಮ ವಿಚಾರವನ್ನು ಹೇಳ್ಕೊಳ್ಬಹುದು, ಇಷ್ಟು ಆತ್ಮಸ್ಥೈರ್ಯವನ್ನು ಅವರಲ್ಲಿ ತುಂಬುತ್ತಾರೆ. ಎಂತಹ ಬದಲಾವಣೆ ಅಲ್ವೇ? ಅಕ್ಕ ಮಹಾದೇವಿಯಂತಹ ಮಹಾ ಅನುಭಾವಿ ತನ್ನ ವಿಚಾರಗಳನ್ನು ತಮ್ಮ ವಚನಗಳಲ್ಲಿ ಇಟ್ಟಿರೋದನ್ನು ಈಗಲೂ ನಾವು ಓದ್ತಾ ಇದ್ದೇವೆ. ಸ್ನೇಹಿತರ, ಶರಣ ಬಂಧುಗಳೇ, ನಮ್ಮ ಮಹಿಳೆಯರು ಪುರುಷರಿಗೆ ಯಾವುದೇ ವಿಚಾರದಲ್ಲಿ ಅವರು ಕಡಿಮೆ ಇಲ್ಲ. ಸಾಹಿತ್ಯ ರಚನೆಯಲ್ಲೂ ಸಹ ಹೌದು. ಅಕ್ಕ ಮಹಾದೇವಿ ಪ್ರಪ್ರಥಮ ಬಾರಿಗೆ ಪ್ರಥಮ ವಚನಕಾರ್ತಿ ಅಂತ ಬಿರುದನ್ನು ತೆಗೆದುಕೊಂಡು ಅನೇಕ ವಚನಗಳನ್ನು ನಿರ್ಮಾಣ ಮಾಡ್ತಾರೆ. ಅವರ ಹಾದಿಯಲ್ಲಿ ಅನೇಕ ಮಹಿಳೆಯರು ವಚನಗಳನ್ನು ನಿರ್ಮಾಣ ಮಾಡ್ತಾ ನಮಗೆ ಒಂದು ಚಿನ್ನ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳಂತಹ ಒಂದು ಖಜಾನೆಯನ್ನು, ಅಂದರೆ ವಚನ ಸಾಹಿತ್ಯ ಅನ್ನುವಂತಹ ಖಜಾನೆಯನ್ನು ತುಂಬಿಸಿ ನಮಗೆ ಕೊಟ್ಟು ಹೋಗಿದ್ದಾರೆ. ನಮ್ಮ ಇಂದಿನ ಅತಿಥಿಗಳಾದಂತಹ ಶ್ರೀಮತಿ ಮಳಿಮಠ ಅವರು ಬಿ ಎಂ ಎಸ್ ಕಾಲೇಜಿನಲ್ಲಿ, ಡಿಗ್ರಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ದಿನ ಮಹಿಳಾ ವಚನಕಾರ್ತಿಯರು ಅನ್ನುವಂಥ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲಿದ್ದೇವೆ, ಮಾತಾಡಲಿದ್ದೇವೆ. ಮೇಡಮ್ ಅವರೇ, ತಾವು ಒಂದು ಮೂವತ್ತು ವರ್ಷನೇ ಅನ್ಕೋತೀನಿ, ಮೂವತ್ತು ವರ್ಷಕ್ಕಿಂತ ಹೆಚ್ಚಿರ್ಬೋದು. ಮಹಿಳಾ ಮೂವತ್ತೊಂದು ಮಹಿಳಾ ಕಾಲೇಜಿನಲ್ಲಿ, ಪಿ ಯು ಸಿ ಕಾಲೇಜಿನಲ್ಲಿ, ಡಿಗ್ರಿ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳಿಗೆ ಪಾಠವನ್ನು ಹೇಳ್ತಾ ಇದ್ದೀರಿ.
ಮೂವತ್ತೊಂದು.
ಅಂದರೆ ಹೆಣ್ಣು ಮಕ್ಕಳು ಅಂದರೆ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದವರು ಅಂತ ಅಂದ್ಕೊಳ್ಳೋಣ. ಆ ಹೆಣ್ಣು ಮಕ್ಕಳು ನಮ್ಮ ಯುವತಿಯರ ಜೊತೆ ತಮ್ಮ ಒಡನಾಟ ಬಹಳ ಇದೆ. ಈಗಿನ ಕಾಲಕ್ಕೆ ನಮ್ಮ ಹೆಣ್ಮಕ್ಳು ಯಾವ ರೀತಿ ಯೋಚನೆ ಮಾಡ್ತಾರೆ, ಅವರಲ್ಲಿ ಆತ್ಮಸ್ಥೈರ್ಯ ಯಾವ ರೀತಿ ಇದೆ, ಈ ಎಲ್ಲವನ್ನ ತಾವು ಬಹಳ ಹತ್ತಿರದಿಂದ ನೋಡಿದ್ದೀರಿ. ನಮ್ಮ ಹೆಣ್ಮಕ್ಳು ಬಹಳ ಹುಷಾರಿದ್ದಾರೆ, ಬಹಳ ಚುರುಕಿದ್ದಾರೆ, ಬಹಳ ವಿದ್ಯಾವಂತರಿದ್ದಾರೆ. ಇವರೆಲ್ಲರನ್ನು ನಾವು ಒಂದು ಕಡೆ ನೋಡ್ತಾ, ಹಾಗೆ ಹದಿನೈ ನಾವು ಹನ್ನೆರಡನೇ ಶತಮಾನಕ್ಕೆ ಹೋಗಿ ಬಂದಾಗ ಅಲ್ಲಿ ಆದಂತಹ ವಚನಗಳ ಒಂದು ದೊಡ್ಡ ಕ್ರಾಂತಿ, ಈ ಕ್ರಾಂತಿ ಇಂದಿನ ಮಹಿಳೆಯರಿಗೂ ಒಂದು ದೊಡ್ಡ ಪ್ರಭಾವವನ್ನು ಬೀರ್ತಾ ಇದೆ ಅನ್ನೋದಂತೂ ಸತ್ಯ. ಈ ದಿನ ತಾವು ಮಹಿಳಾ ವಚನಕಾರ್ತಿಯರ ಬಗ್ಗೆ ಒಂದಷ್ಟು ವಿಚಾರವನ್ನು ನಮಗೆ ತಿಳಿಸ್ಕೊಡ್ಲಿದ್ದೀರಿ. ಮೊದಲಿಗೆ ಯಾವ ಮಹಿಳೆಯ ವಚನಕಾರ್ತಿಯನ್ನ ತಾವು ತಗೊಂಡಿದ್ದೀರಿ, ಆಯ್ಕೆ ಮಾಡ್ಕೊಂಡಿದ್ದೀರಿ?
ನಾನು ಅಕ್ಕ ಮಹಾದೇವಿಯ ವಚನದ ಮೂಲಕ ಎಲ್ಲ ಬಸವ ಟಿವಿಯ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಹನ್ನೆರಡನೆಯ ಶತಮಾನದ ಬಸವಣ್ಣನವರು ಮಾಡಿರ್ತಕ್ಕಂಥ ಅತ್ಯಂತ ಮುಖ್ಯವಾದಂಥ ಮುಕ್ತ ಮನಸ್ಸಿನ ಸಂವಿಧಾನ ಅಂದ್ರೇ ಅನುಭಾವ ಗೋಷ್ಠಿ, ಅರ್ಥಾತ್ ಅನುಭವ ಮಂಟಪ.
ಹ್ಮ್
ಅಲ್ಲಿ ಪ್ರಪ್ರಥಮವಾಗಿ ಬಂದಿರತಕ್ಕಂಥ ನಮ್ಮ ಕವಿಯತ್ರಿ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯ ವಚನದಿಂದ ನಾನು ಮಹಿಳಾ ವಚನಕಾರ್ತಿಯನ್ನ ಭಕ್ತಾದಿಗಳಿಗೆ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ಹಸಿವಾದರೆ ಭಿಕ್ಷಾನ್ನಗಳುಂಟು, ಶಯನಕ್ಕೆ ಹಾಳು ದೇಗುಲ ಉಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಚನ್ನಮಲ್ಲಿಕಾರ್ಜುನ ಆತ್ಮಸಂಗಾತಕ್ಕೆ ನೀ ನನಗುಂಟು ಎನ್ನುವ ಈ ಸರಳ ಮುಕ್ತ ಮನಸ್ಸಿನ ಮನೋದೌರ್ಬಲ್ಯವನ್ನು ಮೀರಿರ್ತಕ್ಕಂಥ ಅಕ್ಕ ಮಹಾದೇವಿಯ ನಿಷ್ಠೆ, ಆ ಶ್ರದ್ಧೆ, ಅವಳ ಒಳಗಡೆ ಇರ್ತಕ್ಕಂಥ ಆಂತರಿಕ ಸ್ವಾತಂತ್ರ್ಯ ನನಗೆ ಅತ್ಯಂತ ಪ್ರಭಾವ ಮೂಡಿರ್ತಕ್ಕಂಥದ್ದು ಗಿರಿಜಾ ಅವರೇ.
ಹ್ಮ್ ಹ್ಮ್
ಅಕ್ಕ ಮಹಾದೇವಿ ಅಂದ ಕೂಡಲೇ ನಾವೇನು ಅನ್ಕೊಳ್ತೀವಿ, ಕನ್ನಡ ಸಾಹಿತ್ಯದ ಲೋಕದ ಪ್ರಪ್ರಥಮ ಕವಿಯತ್ರಿ, ಸಾಹಿತಿ, ಆಡು ಭಾಷೆಯ ಮೂಲಕ ತನ್ನ ವಿಚಾರಗಳನ್ನು ಸರಳೀಕರಣಗೊಳಿಸಿರ್ತಕ್ಕಂಥವಳು ಅಂತ. ಅಷ್ಟೇ ಅಲ್ಲ, ನಮ್ಮಂಥವ್ರಿಗೆ ಮಹಿಳಾ ಕಾಲೇಜಿನಲ್ಲಿ ಕೌಮಾರ್ಯಾವಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ನಾವು ಪ್ರವಚನವನ್ನು ಮಾಡುವಾಗ ನಾವು ಹೇಳೋದೇನೆಂದರೆ, ಅಕ್ಕ ಮಹಾದೇವಿಯಲ್ಲಿ ಇರ್ತಕ್ಕಂತಹ ಆ ನಿಷ್ಠೆ ಇದೆ ಅಲ್ಲ, ಅಕ್ಕ ಮಹಾದೇವಿಯ ಒಳಗಡೆ ಇರ್ತಕ್ಕಂಥ ಒಂದು ಗುರಿ ಇದೆ ಅಲ್ಲ, ಅವಳ ಒಂದು ಉದ್ದೇಶ ಇದೆ ಅಲ್ಲ, ನಾನು ಯಾವ ಜೀವನವನ್ನು ಬಿಟ್ಟು ಮತ್ತೊಂದು ಜೀವನಕ್ಕೆ ನಾನು ಹೋಗ್ತಾ ಇದ್ದೀನಿ, ಆ ಜೀವನ ನನ್ನ ಪರವಾಗಿ ಇದೆಯಾ, ನಾನು ನಿಜವಾಗ್ಲೂ ನನ್ನ ಆತ್ಮವಿಶ್ವಾಸದಿಂದ ಆ ಬದುಕನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯತೆ ಇದೆಯೇ ಅನ್ನೋದನ್ನ ಅವಳು ಹನ್ನೆರಡನೇ ಶತಮಾನದಲ್ಲಿಯೇ ಒಂದು ಗುರಿ ಇರಬೇಕು ಅನ್ನೋದನ್ನ ಹೇಳಿದಾಳ. ಅದು ಇವತ್ತಿನ ಈ ವಿದ್ಯಾರ್ಥಿಗಳು ತಿಳ್ಕೋಬೇಕಾಗಿರ್ತಕ್ಕಂಥ ಏಮ್ಸ್ ಆ್ಯಂಡ್ ಆಬ್ಜೆಕ್ಟಿವ್ಸ್ ಅಂತೇಳಿ ನಾನು ಭಾವಿಸ್ತಿದ್ದೀನಿ ಗಿರಿಜಾ ಅವರೇ.
ಹಾಂ ಈ ಅಕ್ಕ ಮಹಾದೇವಿಯವರ ವಚನವನ್ನು ತಾವು ಉದಾಹರಣೆಯಾಗಿ ನಾವು ಕೊಡ್ತಾ ಇದ್ವಿ. ಅಕ್ಕ ಮಹಾದೇವಿಯವರು ಲೌಕಿಕ ಜೀವನವನ್ನು, ಅಂದರೆ ಈಗ ಒಂದು ವೈವಾಹಿಕ ಜೀವನವನ್ನು ತ್ಯಾಗ ಮಾಡ್ತಾರೆ. ಸಾವಿಲ್ಲದ ಕೇಡಿಲ್ಲದ ಶಿವನಿಗೆ ತಾನು ಒಲಿದಿದ್ದೇನೆ ಅಂತ ವಚನಗಳಲ್ಲಿ ಹೇಳಿದ್ದಾರೆ. ಅವರ ಭಕ್ತಿ ಭಾವವೇ ಬೇರೆ. ಆದರೆ ನಾವು ಇವತ್ತು ನಾವು ಭಕ್ತಿ ಬೇಕು ನಮಗೆ, ಜೊತೆ ಜೊತೆಯಾಗಿ ಎಲ್ಲ ನಮ್ಮ ವಚನಕಾರರು ಹೇಳಿರುವಂಥದ್ದು ಅಂದರೆ ಬಸವಣ್ಣನವರಾದಿಯಾಗಿ ಅವರು ಅವರು ಗೃಹಸ್ಥರು, ಅವರಿಗೆ ವಿವಾಹ ಆಗಿತ್ತು. ಆದರೆ ಅಕ್ಕ ಮಹಾದೇವಿಯವರು ಆ ಜೀವನವನ್ನು ತ್ಯಾಗ ಮಾಡ್ತಾರೆ, ಆದರೆ ಭಕ್ತಿಯ ಭಾವವನ್ನು ಅವರು ಮೆರೀತಾರೆ. ಈಗ ನಾವು ಅಕ್ಕ ಮಹಾದೇವಿಯವರನ್ನ ಉದಾಹರಣೆಯಾಗಿ ತೆಗೆದುಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಮಾದರಿಯಾಗಿ ತೆಗೆದುಕೊಂಡು ನಮ್ಮ ಹೆಣ್ಣು ಮಕ್ಕಳಿಗೆ ನಿಮ್ಮ ನಿಮ್ಮ ವೈವಾಹಿಕ ಜೀವನವನ್ನು ತ್ಯಾಗ ಮಾಡಿ ಅನ್ನುವಂಥ ಪಾಠವನ್ನು ನಾವು ಮಾಡೋಕ್ಕಾಗಲ್ಲ. ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಭಕ್ತಿ ಭಾವದ ಸಂದೇಶವನ್ನು ಅಕ್ಕ ಮಹಾದೇವಿಯವರ ವಚನಗಳ ಮೂಲಕ, ಉದಾಹರಣೆ ಮೂಲಕ ಹೇಳ್ತಾ, ಎರಡನ್ನೂ ಸಮಸಮವಾಗಿ ಮಾಡ್ಕೋತಾ ಮನುಕುಲದ ಉದ್ಧಾರಕ್ಕಾಗಿ ತಿಮ್ ನಿಮ್ಮ ವೈಯಕ್ತಿಕ ಜೀವನವನ್ನು ಬಹಳ ಸುಂದರವಾಗಿ ಇಟ್ಕೊಳ್ಳಿ ಅನ್ನೋಂಥದ್ದನ್ನು ನಾವು ಹೇಳ್ಬೋದು. ಏನು ಹೇಳ್ತೀರಿ?
ಖಂಡಿತ ನಿಮ್ಮ ಚರ್ಚೆನೆ ಮುಂದುವರಿಸ್ತೀನಿ ನಾನು.
ಹ್ಮ್
ಲೌಕಿಕವನ್ನು ತ್ಯಾಗ ಮಾಡಿದ್ಲು ಅನ್ನೋದನ್ನ ನಾವು ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗೋಣ.
ಹ್ಮ್
ಯಾಕೆ ಲೌಕಿಕವನ್ನು ತ್ಯಾಗ ಮಾಡಿದ್ಲು? ಹಾಗಾದ್ರೆ ಲೌಕಿಕದಲ್ಲಿ ಅವಳಿಗೆ ಏನು ಸಿಕ್ಕಿರಲಿಲ್ಲ? ಲೌಕಿಕ ಅಂದರೆ ಏನು? ನಾನು ಯಾವಾಗಲೂ ಸಮಾಜಕ್ಕೆ ತಿಳಿಯಪಡಿಸೋದು, ಅಲೌಕಿಕವಾದದ್ದು ನಮಗೆ ಗೊತ್ತಿಲ್ಲ. ಅಲೌಕಿಕವಾದದರ ಬಗ್ಗೆ ನಾವು ಮಾತನಾಡುವಂಥದ್ದು ಬೇಡ. ಇಡೀ ವಚನಕಾರ್ತಿಯರು ತಮ್ಮ ಇಡೀ ಬದುಕನ್ನ ತಮ್ಮ ಮನೋದೌರ್ಬಲ್ಯಗಳನ್ನ ಮೀರಿ ಬದುಕನ್ನ ಅವರು ಸಕಾರಾತ್ಮಕವಾಗಿ ಮಾಡಿದ್ದೇ ಲೌಕಿಕದಲ್ಲಿ. ಹಾಗಾಗಿ ಲೌಕಿಕವನ್ನ ತ್ಯಾಗ ಮಾಡಿದ್ರು ಅನ್ನೋದನ್ನ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ತಾ ನಾವೇನು ಹೇಳೋಣ, ಈ ಲೌಕಿಕವನ್ನೇ ನಾನು ಸ್ವರ್ಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಈ ಲೌಕಿಕವನ್ನೇ ನಾನು ನರಕ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ದಯವಿಲ್ಲದ ಧರ್ಮವು ಯಾವುದಯ್ಯ ಎನ್ನುವ ಹಿನ್ನೆಲೆಯಲ್ಲಿ ಆ ದಯೆಯನ್ನ ನಾನು ಸರಳೀಕರಣ ಮಾಡ್ತಾ ಹೋಗ್ತೀನಿ. ಅನುಕಂಪದ ಮೂಲಕ, ಕಾರುಣ್ಯದ ಮೂಲಕ, ಮುಕ್ತ ಮನಸ್ಸಿನ ಮೂಲಕ ಈ ಜೀವನದಲ್ಲಿ ನೀವು ಸ್ನೇಹಿತರಾಗಿ ಅನ್ನೋದನ್ನ ಬಹುಶಃ ಅಕ್ಕ ಮಹಾದೇವಿ ತನ್ನ ಎಲ್ಲಾ ಸ್ತುತಿ ನಿಂದೆಗಳನ್ನು ಕೂಡ ಸಮಾಜಕ್ಕೆ ಈ ರೀತಿ ಅನಾವರಣ ಮಾಡ್ತಾಳೆ. ಅತ್ಯಂತ ಇಷ್ಟವಾದಂಥ ನನ್ನ ವಚನ ಇದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆಯಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಸಮಾಧಾನಿಯಾಗಿರಬೇಕು ಚೆನ್ನಮಲ್ಲಿಕಾರ್ಜುನ. ಬಹುಶಃ ಇದು ಎಲ್ಲರಿಗೂ ಅಪ್ಯಾಯಮಾನವಾಗುವಂಥ ವಚನ ಅಂತ ನಾನು ಭಾವಿಸ್ತಿದ್ದೀನಿ. ನೋಡಿ ಗಿರಿಜಾ, ಈ ವಚನದಲ್ಲಿ ಲೌಕಿಕದಲ್ಲಿ ಬೆಟ್ಟವೂ ಇದೆ, ಸಂತೆಯೂ ಇದೆ, ಸಮುದ್ರವೂ ಇದೆ ಮತ್ತು ಸ್ತುತಿ ನಿಂದೆಗಳು ಇವೆ. ಇವು ಕಾಣುವಂಥ ಮೂರ್ತ ಸ್ವರೂಪದ ರೂಪಕಗಳು. ಕಾಣದೇ ಇರುವ ಅಮೂರ್ತ ರೂಪಕಗಳು, ಎಲ್ಲಿ ಬೆಟ್ಟ ಇದೆಯೋ ಅಲ್ಲಿ ಮೃಗ ಇದೆ, ಎಲ್ಲಿ ಸಮುದ್ರ ಇದೆಯೋ ಅಲ್ಲಿ ನೊರೆ ತೊರೆ ಇದೆ, ಎಲ್ಲಿ ಸಂತೆ ಇದೆಯೋ ಅಲ್ಲಿ ಶಬ್ದ ಇದೆ, ಎಲ್ಲಿ ಲೋಕ ಇದೆಯೋ, ನಿಮ್ಮ ಅರ್ಥದಲ್ಲಿ ಎಲ್ಲಿ ಲೌಕಿಕ ಇದೆಯೋ ಅಲ್ಲಿ ಸ್ತುತಿ ಮತ್ತು ನಿಂದೆಗಳಿವೆ. ಇವೆಲ್ಲವನ್ನು ನಾನು ನೋಡ್ತಾ ಬಂದ್ರೆ ಒಂದು ಮೂರ್ತದ ಕಲ್ಪನೆ, ಒಂದು ಅಮೂರ್ತದ ಕಲ್ಪನೆ, ಒಂದು ಗಮ್ಯದ ಕಲ್ಪನೆ, ಒಂದು ಅಗಮ್ಯದ ಕಲ್ಪನೆ, ಒಂದು ಗೋಚರದ ಕಲ್ಪನೆ, ಒಂದು ಅಗೋಚರದ ಕಲ್ಪನೆ, ಒಂದು ಪ್ರತಿಮದ ಕಲ್ಪನೆ, ಒಂದು ಅಪ್ರತಿಮದ ಕಲ್ಪನೆ, ಇವನ್ನೆಲ್ಲ ಸೇರಿಸಿ ಎಷ್ಟು ಸರಳೀಕರಣ ಮಾಡ್ತಾಳೆ ಅಕ್ಕ ಮಹಾದೇವಿ ಮಹಿಳೆಯರಿಗೆ ಅಂದ್ರೆ ಸಮಾಧಾನಿಯಾಗಿರಬೇಕು. ನನ್ನನ್ನು ನಾನೇ ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ತೀನಿ. ಮೃಗ ನನ್ನಲ್ಲಿದ್ದಾಗ ನನ್ನ ಸಮಾಧಾನ ಏನು? ಶಬ್ದ ನನ್ನ ಜೊತೆ ಇದ್ದಾಗ ನನ್ನ ಸಮಾಧಾನ ಏನು? ಅಲೆಯ ರೂಪದಲ್ಲಿ ಬದುಕಿನಲ್ಲಿ ನಮ್ಮ ಎಲ್ಲೆಯನ್ನ ಮೀರಿರ್ತಕ್ಕಂಥ ನೋವು ಸಂಕಟಗಳಿದ್ದಾಗ ನನ್ನ ಸಮಾಧಾನ ಏನು? ನನ್ನ ಸ್ತುತಿ ಮತ್ತು ನನ್ನ ನಿಂದೆಗಳು ಬಂದಾಗ ನನ್ನ ಬದುಕಿನ ಸಮಾಧಾನ ಏನು? ನನ್ನನ್ನು ನಾನೇ ಪ್ರಶ್ನೆ ಮಾಡ್ಕೊಂಡಾಗ ಉತ್ತರ ಪೂರ್ಣ ವಿರಾಮ ಆಗುತ್ತೆ. ಇವತ್ತು ಆತಂಕದ ಬದುಕಿನಲ್ಲಿದ್ದೀವಿ, ತಾಳ್ಮೆ ರಹಿತ ಬದುಕಿನಲ್ಲಿದ್ದೀವಿ, ಅಸಮಾಧಾನದ ಬದುಕಿನಲ್ಲಿದ್ದೀವಿ, ಒದ್ದಾಡ್ತಾ ಇದ್ದೀವಿ. ನಮ್ಮ ಮನಸ್ಸಿನ ಸ್ವಾತಂತ್ರ್ಯವನ್ನ ನಾವು ಎಲ್ಲೋ ದಾಸ್ಯಕ್ಕೆ ಕೊಟ್ಟಿದ್ದೀವಿ, ನಮ್ಮ ಸ್ವಾತಂತ್ರ್ಯವನ್ನ ನಾವೆಲ್ಲೋ ಗುಲಾಮಗಿರಿಗೆ ಅರ್ಪಿಸ್ಕೊಂಡಿದ್ದೀವಿ. ಅಕ್ಕ ಮಹಾದೇವಿಯ ವಚನಗಳನ್ನ ನಾವು ಓದ್ಕೊಂಡಿದ್ದೇ ಆದ್ರೆ ಪ್ರಾಯಶಃ ನಮ್ಮ ಆಂತರಿಕ ಸೌಂದರ್ಯದ, ಆಂತರಿಕ ಸ್ವಾತಂತ್ರ್ಯದ, ಯಾರು ಡಿ ಪಿ ಪ್ರಕಾಶ್ ಅವ್ರು ಹೇಳ್ತಾರೆ ಮೈಂಡ್ ಡೆಮಾಕ್ರಟಿಕ್ನ ಹಿನ್ನೆಲೆಯಲ್ಲಿ ನಮಗೆ ಅಕ್ಕ ಮಹಾದೇವಿ ಪ್ರಪ್ರಥಮ ವೈಚಾರಿಕ ಪ್ರಜ್ಞೆಯುಳ್ಳ ಮಹಿಳೆ ಅಂಥೇಳಿ ನಾನು ಭಾವಿಸ್ತೀನಿ.
ಅಕ್ಕ ಮಹಾದೇವಿಯವರ ಒಂದು ಎದೆಗಾರಿಕೆ, ಒಂದು ನಿರ್ಧಾರ ಮಾಡುವಂತಹ ಒಂದು ಮನಸ್ಸು. ಈಗಲೂ ನಮ್ಮ ಮಹಿಳೆಯರು ಬಹಳಷ್ಟು ಜನ ಮಾನಸಿಕ ತುಮುಲ, ಮಾನಸಿಕ ಕಾಯಿಲೆ, ಅದನ್ನು ನಾನು ಕಾಯಿಲೆ ಅಂತ ಕರೆಯೋಕ್ಕಿಲ್ಲ, ಒಂದು ರೀತಿಯಾದಂತಹ ದ್ವಂದ್ವಗಳು, ಕಳವಳ, ಈ ಮಾನಸಿಕ ಕ್ಷೋಭೆ. ಒಂದು ಸ್ಟ್ಯಾಟಿಸ್ಟಿಕ್ಸಲ್ಲಿ ಮೊನ್ನೆ ಯಾವುದೋ ಒಂದು ಓದ್ತಾ ಇದ್ದೆ, ನಮ್ಮ ಹೆಣ್ಣು ಮಕ್ಕಳು ಮಾನಸಿಕ ಕ್ಷೋಭೆಗೆ ಬೇಗ ಒಳಗಾಗ್ತಾರೆ. ಅವರು ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಬಹಳ ಕನ್ಫ್ಯೂಷನ್ ಆಗುತ್ತೆ.
ಖಂಡಿತ
ಎರಡು ಮೂರು ಈಗ ಎರಡು ಮೂರು ವಿಚಾರಗಳು ಬಂದಾಗ ಯಾವುದನ್ನು ತಗೋಬೇಕು ಯಾವುದನ್ನು ಬಿಡಬೇಕು ಅಂತ ನಿರ್ಧಾರ ಮಾಡೋಕ್ಕೆ ಬಹಳ ಅವರಿಗೆ ಕ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ತನ್ನ ಒಂದು ವೈಭವಯುತ ಜೀವನವನ್ನು ತ್ಯಾಗ ಮಾಡೇ ಬಿಡ್ತಾರೆ. ಅವರಿಗೆ ಎರಡು ಕನ್ಫ್ಯೂಷನ್ನೇ ಇರಲ್ಲ. ಒಂದು ಬಹಳ ನೀಟಾಗಿರುತ್ತೆ, ನಾನು ಶಿವನನ್ನು ಹುಡ್ಕೊಂಡು ಹೋಗ್ತಾ ಇದ್ದೀನಿ, ನನಗಿದೆಲ್ಲವೂ ಬೇಡ, ಇದೇ ನನಗೆ ಬೇಕಾದದ್ದು ಅಂತ. ಆಮೇಲೆ ಆ ದಾರಿಯಲ್ಲಿ ಎಷ್ಟೇ ಅಪಮಾನ ಅವಮಾನಗಳು ಬಂದರೂ ಸಹ ಅದನ್ನು ಸಹಿಸ್ಕೊಳ್ತಾರೆ. ಮತ್ತು ಒಂದು ಬೃಹತ್ ವಚನ ಸಾಹಿತ್ಯವನ್ನು ನಿರ್ಮಾಣ ಮಾಡಿ ಒಂದು ಸಂತೃಪ್ತ ಭಕ್ತರಾಗಿ ಭಕ್ತರಾಗಿ ಅವ್ರಿಗೇನು ಬೇಕೋ ಅದನ್ನು ತಗೋತಾರೆ. ನಿರಾಶೆ, ಪಶ್ಚಾತ್ತಾಪಗಳು, ಬೇಗುದಿಗಳಿರಲ್ಲ. ಕ್ರಮೇಣವಾಗಿ ಅವರು ಅವರ ವಚನಗಳ ಕೊನೆಯ ಹಂತದ ಒಂದು ವಚನಗಳನ್ನು ನೋಡಿದಾಗ ಆಕೆ ಭಕ್ತಿಯ ಭಕ್ತಿ ಆದದ್ದು, ಅನುಭಾವಿಯಾದದ್ದು ಇವೆಲ್ಲವೂ ನನಗೆ ನನಗೆ ಕಾಣಿಸ್ತಾ ಇದೆ. ಈಗ ನನ್ನ ಪ್ರಶ್ನೆ, ಅವರ ಪ್ರಭಾವ ಈ ಒಂದು ಸಂತೃಪ್ತ ಜೀವನವನ್ನು ನಡೆಸಿದಂತಹ, ಅಂದರೆ ಭಕ್ತರಾಗಿ ಶಿವನನ್ನು ಮೆಚ್ಚಿಸಲು ಹೋಗುವಂಥ ದಾರಿಯಲ್ಲಿ ಸಂತೃಪ್ತಿಯಾಗಿ ಅಕ್ಕ ಮಹಾದೇವಿ ಒಂದಷ್ಟು ಒಳ್ಳೆಯ ಜೀವನ ಕೊನೆಗಾಲದಲ್ಲಿ ನೋಡಿದ್ರು, ಎಲ್ಲಿ ಅನುಭವ ಮಟ್ಟಕ್ಕೆ ಬಂದಾಗ. ನನ್ನ ಪ್ರಶ್ನೆ, ಅವರ ಪ್ರಭಾವ ಈ ಥರ ವಚನಕಾರ್ತಿಯರ ಮೇಲೆ ಬಿದ್ದಿದ್ದು ಹೇಗೆ?
ಖಂಡಿತ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್
ನನ್ನ ಮೂಲ ಉದ್ದೇಶನೇ ಇವತ್ತಿನ ದಿವಸ ಅಕ್ಕಮಹಾದೇವಿಯ ವಚನಗಳಿಂದ ಪ್ರಭಾವಿತವಾಗಿರ್ತಕ್ಕಂಥ ಆ ಅನುಭವ ಗೋಷ್ಠಿಯ ಒಳಗಡೆ ಕ್ರಿಯಾತ್ಮಕವಾಗಿಯೋ ಅಥವಾ ನಕಾರಾತ್ಮಕವಾಗಿಯೋ ತಮ್ಮ ಪಾತ್ರವನ್ನ ಪ್ರವೇಶ ಮಾಡಿದ್ದಾರೋ ಮಾಡಿಲ್ಲವೋ ಸಂಶೋಧನೆ ನಡಿಬೇಕಾಗಿದೆ.
ಹ್ಮ್
ನನ್ನ ಮುಂದೆ ಮೂರು ಮಹಿಳಾ ರತ್ನಗಳು ನಿಂತ್ಕೊಳ್ಳುತ್ತೆ. ಒಂದು ಹಿರಿಯ ಪತ್ನಿ ನಮ್ಮ ಗಂಗಾಂಬಿಕೆ, BASAVANNA ನವರ ಕಿರಿಯ ಪತ್ನಿ ನೀಲಾಂಬಿಕೆ, ಬಸವಣ್ಣನವರ ಅಕ್ಕ ಮತ್ತು ತಂಗಿ ಎನ್ನುವ ಸಂಶೋಧನೆಗೆ ಒಳಗಾಗಿರ್ತಕ್ಕಂಥ ನಮ್ಮ ನಾಗಲಾಂಬಿಕೆ. ಹಾಗಾಗಿ ಭಕ್ತಾದಿಗಳೇ, ಅಕ್ಕ ನಾಗಲಾಂಬಿಕಾ ಅಂತ ಹೇಳಿ ಕರೆದಿರೋದ್ರಿಂದಲೇ ಬಸವಣ್ಣನವರ ಅಕ್ಕ ಅಂತ ಹೇಳಿ ಶೋಧನೆಗಳು ಹೇಳ್ತಾ ಬಂದಿದೆ. ಇತ್ತೀಚಿನ ಶೋಧನೆಯ ಪ್ರಕಾರ ಬಸವಣ್ಣನವರೇ ಹೇಳ್ಕೊಳ್ತಾರೆ, ನನ್ನ ತಂಗಿ ಮತ್ತು ನನ್ನ ಪತ್ನಿಯ ಜೊತೆ ನಾನು ಕಲ್ಯಾಣಕ್ಕೆ ಹೊರಟಿದ್ದೇನೆ ಅನ್ನೋದು ಸಾಲಿನಲ್ಲಿ ಅವ್ರು ಹೇಳ್ಕೊಳ್ತಾ ಹೋಗ್ತಾ ಇರೋದ್ರಿಂದ ನಾವು ನಾಗಲಾಂಬಿಕೆಯನ್ನ ತಂಗಿ ಅಂತ ಹೇಳಿ ಕರೀತಾ ಹೋಗೋಣ. ಈ ಗಂಗಾಂಬಿಕೆ, ನೀಲಾಂಬಿಕೆ ಮತ್ತು ನಾಗಲಾಂಬಿಕೆ ಈ ಮೂರ ವಚನಕಾರ್ತಿಯರ ವಚನಗಳನ್ನ ನೋಡಿದಾಗ ಗಿರಿಜಾ ಅವರೇ, ಮತ್ತು ನನಗೆ ನೀಲಾಂಬಿಕೆ ವೈಚಾರಿಕ ಪ್ರಜ್ಞೆಯ ಅವಳೇ ನೇರವಾಗಿ ಹೇಳ್ತಾ ಹೋಗ್ತಾಳೆ, ನಾನು ಬಸವಣ್ಣನವರ ವಿಚಾರ ಪತ್ನಿ ಅಂತ ಹೇಳ್ತಾ ಹೋಗ್ತಾಳೆ. ಇವತ್ತಿನ ಜಾಗತಿಕ ಲೋಕಕ್ಕೆ ಬೇಕಾಗಿರ್ತಕ್ಕಂಥದ್ದು ಎಲ್ಲೋ ದಾಸ್ಯಕ್ಕೆ ಒಳಗಾಗಿರ್ತಕ್ಕಂಥ ಮಹಿಳಾ ಮಣಿಗಳಲ್ಲ, ಇವತ್ತು ಬೇಕಾಗಿರ್ತಕ್ಕಂಥ ಮಹಿಳೆಯರಿಗೆ ತನ್ನ ಸ್ವತಂತ್ರವಾದಂಥ ತನ್ನ ವಿಚಾರಗಳನ್ನ ಮುಕ್ತವಾಗಿ ಒಂದ್ ರೀತಿ ವಿನಿಮಯ ಮಾಡ್ಕೊಳ್ತಕ್ಕಂಥ ಸಮಾಜ ಬೇಕಾಗಿದೆ ಅನ್ನೋದನ್ನ ಅವಳು ಎಷ್ಟು ಚೆನ್ನಾಗಿ ಈ ವಚನದಲ್ಲಿ ಹೇಳ್ತಾ ಹೋಗ್ತಾಳೆ ನೋಡ್ರಿ. ನೀಲಾಂಬಿಕೆಯ ವಚನ: ನನ್ನನ್ನು ಯಾರೂ ಅರಿಯರು, ನನ್ನನ್ನು ಯಾರೂ ಅರಿಯರು, ನಾನು ಸ್ವರ್ಗೀಯಲ್ಲ, ನಾನು ಅಪವರ್ಗೀಯಲ್ಲ, ನಾನು ಸ್ವರ್ಗೀಯಲ್ಲ, ಅಪವರ್ಗೀಯಲ್ಲ, ನನ್ನನ್ನು ಯಾರೂ ಅರಿಯರು, ನಾನು ಮುಕ್ತಳಲ್ಲ, ಅಮುಕ್ತಳೂ ಅಲ್ಲ, ನನ್ನನ್ನು ಯಾರೂ ಅರಿಯರು, ಸಂಗಯ್ಯನಲ್ಲಿ ರೂಪಿಲ್ಲದ ಹೆಣ್ಣಾದ ಕಾರಣ ನನ್ನನ್ನಾರೂ ಅರಿಯರು. ಈ ವಚನನೇ ಹೇಳ್ತಾ ಹೋಗುತ್ತೆ. ಅವಳು ಎಷ್ಟು ದೃಢವಾಗಿ ತನ್ನ ವಿಚಾರವನ್ನು ಹೇಳ್ತಾಳೆ ಅಂದ್ರೆ, ಖಂಡಿತ ನನ್ನನ್ನು ಅರಿಲಿಕ್ಕೆ ಸಾಧ್ಯತೆ ಇಲ್ಲ, ಬಹುಶಃ ನೀವು ಒಪ್ಕೊಳ್ತೀರಿ ಅಂತ ಅನ್ಕೊಂಡಿದ್ದೀನಿ ನಾನು. ಮಹಿಳೆಯ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಆ ದ್ವಂದ್ವಗಳು, ಮಹಿಳೆಯ ಮನಸ್ಸಿನಲ್ಲಿ ಇರ್ತಕ್ಕಂಥ ಆತಂಕಗಳು, ಮಹಿಳೆಯ ಮನಸ್ಸಿನಲ್ಲಿರ್ತಕ್ಕಂಥ ಕಳವಳಗಳು, ತನ್ನ ಬೌದ್ಧಿಕತೆಯನ್ನ ತೋರ್ಸಿದ ಕೂಡಲೇ ಅವಳು ಎಲ್ಲಿ ನಿಕೃಷ್ಟಳಾಗ್ತಾಳೋ ಅಂತಕ್ಕಂಥ ಆ ನಕಾರಾತ್ಮಕತೆ, ಅದನ್ನ ನೇರವಾಗಿ ಹೇಳ್ತಾಳೆ. ಪ್ರಾಯಶಃ ಮಹಿಳೆಯನ್ನ ಯಾರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ, ಯಾಕಂದ್ರೆ ನಾವು ಸ್ವರ್ಗದಲ್ಲಿರೋರು ದೇವತೆಗಳು ಅಲ್ಲ, ನಾವು ಅಪವರ್ಗೀಯರೂ ಅಲ್ಲ, ನಮ್ಮನ್ನ ಬಿಟ್ಟು ದೂರ ಇರ್ಲಿಕ್ಕೂ ಸಾಧ್ಯ ಇಲ್ಲ. ನಾನು ಮುಕ್ತಳೂ ಅಲ್ಲ, ಎಲ್ಲವನ್ನ ತ್ಯಾಗ ಮಾಡಿ ಹೋದವಳು ಅಲ್ಲ, ನಾನು ಅಮುಕ್ತಳೂ ಅಲ್ಲ, ನಾ ಎಲ್ಲವನ್ನ ಬಿಡ್ತೀನಿ ಅಂತಕ್ಕಂಥದ್ದು ಅಲ್ಲ, ನನ್ನನ್ನು ಯಾರೂ ಅರಿಯರು. ಲಕ್ಷಣಗಳನ್ನ ಹೇಳ್ತಾ ಬರ್ತಾಳೆ. ಇಲ್ಲಿ ನಾನು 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 ಮಹಿಳೆಯರನ್ನೆಲ್ಲ ಪ್ರತಿನಿಧಿಸ್ತಕ್ಕಂತಹ ನೀಲಮ್ಮ ಅಂತ ಹೇಳಿ ನಾನು ಭಾವಿಸ್ತಿದ್ದೀನಿ. ನಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ದೇವತೆಯಾಗಿ ನೋಡಿ ನಮ್ಮನ್ನ ಶೋಷಣೆ ಮಾಡ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ನಮ್ಮನ್ನ ಬೌದ್ಧಿಕತೆಯ ಹಿನ್ನೆಲೆಯಲ್ಲಿ ಇಟ್ಕೊಂಡು ನಮ್ಮನ್ನ ತುಚ್ಛೀಕರಣ ಮಾಡ್ತಕ್ಕಂಥದ್ದು. ಹಾಗಾಗಿ ನಮ್ಮನ್ನ ನೀವು ನೇರವಾಗಿ ಪರಿಣಾಮದಾಯಕವಾಗಿ ಅರಿಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ಕ್ಲಿಯರ್ ಆಗಿ ಅವಳು ಉತ್ತರ ಕೊಡ್ತಾಳೆ. ಅವಳದು ಅಂಕಿತ ಸಂಗಯ್ಯ. ರೂಪಿಲ್ಲದ ಹೆಣ್ಣಾದ ಕಾರಣ ನನ್ನನ್ನು ಯಾರೂ ಅರಿಯರು. ಎಷ್ಟು ಸೌಂದರ್ಯಾತ್ಮಕವಾಗಿ ವೈಚಾರಿಕವಾಗಿ ಹೇಳ್ತಾಳೆ ಅಂದ್ರೆ, ನನ್ನ ರೂಪು ನೋಡುವುದಕ್ಕೆ ಹೆಣ್ಣು, ನನ್ನ ಒಳಗಡೆ ಗಂಡು ರೂಪ ಇದೆ.
ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನೋದನ್ನ ಬಹಳ ಸರಳವಾದಂಥ ವಾಕ್ಯದಲ್ಲಿ ಹೇಳ್ತಾ ಹೋಗ್ತಾಳೆ. ಮೊದಲ ನಾಲ್ಕು ಅಂಶಗಳಲ್ಲಿ ಪ್ರಶ್ನೆ ಇದ್ರೆ ಆ ಪ್ರಶ್ನೆಗೆ ಉತ್ತರ ನೀಲಮ್ಮ ಕೊಡ್ತಾ ಹೋಗ್ತಾಳೆ. ರೂಪಿಲ್ಲದ ಹೆಣ್ಣಾದ ಕಾರಣ ಯಾವ ಸಮಾಜ ನನ್ನನ್ನ ಅಪವರ್ಗಿ ಮಾಡ್ತೋ, ಯಾವ ಸಮಾಜ ನನ್ನನ್ನ ಅಮುಕ್ತ ಮಾಡ್ತೋ, ನೀವು ನನಗೆ ರೂಪವನ್ನ ಕೇವಲ ಅಪವರ್ಗ ಮತ್ತು ಅಮುಕ್ತ ಮಾಡೋದಲ್ಲ, ನನ್ನ ರೂಪದಲ್ಲಿ ನೀವೇನನ್ನ ಕಾಣ್ತೀರೋ ಅದು ನಾನಾಗ್ತೀನಿ. ಅದು ಹೆಣ್ಣಿನ ನಿಜವಾದಂಥ ಲಕ್ಷಣ, ಹೆಣ್ಣಿನ ಅದು ಶ್ರೇಷ್ಠ ಗುಣ. ಆ ಹೆಣ್ಣು ನಮ್ಮೆಲ್ಲರ ಪ್ರತಿನಿಧಿಯಾಗಿ ನೀಲಾಂಬಿಕಾ ನನಗೆ ಬಹಳ ಮುಖ್ಯ ಆಗ್ತಾಳೆ ಅಂತ ಈ ಸಂದರ್ಭದಲ್ಲಿ ನಾನು ಸಂತೋಷದಿಂದ ಹೇಳ್ತೀನಿ.
ಸಾಹಿತ್ಯ ನಿರ್ಮಾಣಕ್ಕೆ ಒಂದು ಓದು ಬರಹ ಅನ್ನೋಂಥದ್ದು ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಈಗಲೂ ಆ ಸಂಶೋಧನೆ ನಮಗೇನು ಫಲ ತಂದುಕೊಟ್ಟಿಲ್ಲ. ಎಲ್ಲ ಮಹಿಳಾ ವಚನಕಾರ್ತಿಯರಿಗೆ ಓದು ಬರಹ ಗೊತ್ತಿತ್ತು, ಅವರೆಲ್ಲ ಕೂತ್ಕೊಂಡು ಲೇಖನ ಇಟ್ಕೊಂಡು ಬರೆದಿದ್ದಾರೆ ಅನ್ನೋಂಥ ಸಂಶೋಧನೆ ನಮ್ಗೆ ಈಗಲೂ ಗೊತ್ತಿಲ್ಲ. ಆ ಕಾಲದಲ್ಲಿ ಯಾವ ಯಾವ ರೀತಿಯಾಗಿ ಜಾನಪದ ನಮ್ಮ ಜನಪದರು ಹೊಲ ಗದ್ದೆ ತೋಟಗಳಲ್ಲಿ ಕೆಲಸ ಮಾಡ್ತಾನೋ, ರಾಗಿ ಬೀಸ್ತಾನೋ, ಕಳೆ ಕೀಳ್ತಾನೋ, ಪೈರು ಕೀಳ್ತಾನೋ, ತೆನೆ ಹೊತ್ಕೊಂಡು ಬರ್ತಾನೋ, ಏನೋ ಒಂದು ತಮ್ಮ ಒಂದು ಆಯಾಸ ಏನಿದೆ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಒಂದು ಹತ್ತರಿಂದ ಐದರಿಂದ ಇಷ್ಟೆಲ್ಲ ಕಿಲೋಮೀಟ್ರ್ಗಳು ನಡ್ಕೊಂಡು ಬರ್ತಾಯಿದ್ರು ಹೊಲದಿಂದ ಮನೆಗೆ. ಆಗ ಒಂದಷ್ಟು ಪದಗಳನ್ನು ಕಟ್ಟಿ ಹಾಡ್ತಾಯಿದ್ರು. ಅದೇ ನಮ್ಮ ಜಾನಪದ ಸಮೃದ್ಧವಾದಂತಹ ಸಾಹಿತ್ಯ.
ಹೌದು,
ಅದು ಅದರ ಪ್ರಭಾವ ನಮ್ಮ ಮಹಿಳಾ ವಚನಕಾರ್ತಿಯರ ಮೇಲೆ ಬಿದ್ದಿದೆ. ಈಗಲೂ ನಾನು ಈ ಪ್ರಶ್ನೆಯನ್ನು ಎಲ್ಲರ ಹತ್ರ ಕೇಳೋಕ್ಕೆ ಇಷ್ಟಪಡ್ತೀನಿ. ಮಹಿಳಾ ವಚನಕಾರ್ತಿಯರು ಅಂದಾಗ ಅವರು ಓದು ಬರಹ ತಿಳ್ಕೊಂಡಿದ್ರಾ ಅನ್ನೋಂಥದ್ದು ಪ್ರಶ್ನೆನೇ ಇದೆ. ಆದರೆ ಓದು ಬರಹ ಗೊತ್ತಿಲ್ಲದೆ ಹೋದರೂ ಸಹ ಕ ಕುರಿತೋದಯ ಕಾವ್ಯ ಪ್ರ ಪ್ರಮಣಿತಿಗಳಂತ ನಮ್ಮ ಮಹಾನ್ ಕವಿಗಳೆಲ್ಲ ಈಗಾಗಲೇ ಹೇಳಿಬಿಟ್ಟಿದ್ದಾರೆ. ಅಂತಹ ಒಂದು ಸಾಹಿತ್ಯವನ್ನು ನಿರ್ಮಾಣ ಮಾಡುವಂತಹ ಒಂದು ಬೃಹತ್ ಜ್ಞಾನ ನಮ್ಮ ಮಹಿಳೆಯರಲ್ಲಿತ್ತು. ಅದಕ್ಕೋಸ್ಕರನೇ ಅವರು ಅವಳು ಬೆಳಗಾದ್ದು ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಹೊಳೆದಂಡಲ್ಲಿರುವ ಗರಿಕೆಯ ಅಂತ ಒಬ್ಬಳು ಗರತಿ ಹಾಡು ಹಾಡ್ಬಿಡ್ತಾಳೆ, ಬರೀತಾಳೆ. ಸೊ ಆ ಜಾನಪದ ಸಾಹಿತ್ಯದ ಪ್ರಭಾವ ನಮ್ಮ ಮಹಿಳಾ ವಚನಕಾರ್ತಿಯರ ಮೇಲೆ ಖಂಡಿತವಾಗಿ ಬಿದ್ದಿದೆ. ಬಹುಶಃ ಆ ಕಾರಣದಿಂದ ಅವರು ತಮ್ಮ ವಚನವನ್ನು ಇಷ್ಟು ಸಮೃದ್ಧವಾಗಿ ಕಟ್ಟಿಕೊಡೋಕ್ಕೆ ಸಾಧ್ಯ ಆಯಿತು. ಮತ್ತು ಅವರು ಕೂತ್ಕೊಂಡು ಬರೀತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಅದನ್ನು ಬಹುಶಃ ಬರೆಯಲು ಬರ್ತಿದ್ದಂತಹ ಒಬ್ಬ ವ್ಯಕ್ತಿಗೆ ಹೇಳಿದ್ದಿರಬಹುದು, ಆತ ಬರೆದಿರಬಹುದು. ಅದನ್ನು ಆ ರೀತಿಯಾಗಿ ನಾವು ಸಂಗ್ರಹಿಸ್ತಾ ಆಮೇಲೆ ವಚನಗಳು ಬಾಯಿಂದ ಬಾಯಿಗೆ ಹಾಡಿ ಹಾಡಿ ಅಷ್ಟು ಸಮೃದ್ಧತೆಯನ್ನು, ಅಷ್ಟು ಒಂದು ಏನಪ್ಪ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಸಮೃದ್ಧವಾಗಿ ಬೆಳೀತಾ ಬಂತು, ಎಲ್ಲೋ ನಿಂತೋಗ್ಲಿಲ್ಲ, ಫುಲ್ ಸ್ಟಾಪ್ ಆಗಲೇ ಇಲ್ಲ.
ಖಂಡಿತ ಹೌದು, ಖಂಡಿತ.
ಏನು ಹೇಳ್ತೀರಿ?
ಬಹಳ ಮುಖ್ಯವಾದಂಥ ಇವತ್ತಿನ ಲೋಕಕ್ಕೆ ನೀವು ಪ್ರಶ್ನೆಯನ್ನು ಇಟ್ಟಿದ್ದೀರಿ.
ಹ್ಞೂ
ನನ್ನ ನಿಜವಾದಂಥ ಗ್ರಹಿಕೆನೂ ಅದೇ.
ಹ್ಞೂ
ಅನುಭವ ಮಂಟಪದಲ್ಲಿ ಓದು ಅನ್ನೋದು ಇರಲಿಲ್ಲ. ಇವತ್ತಿನ ಸಮಾಜದಲ್ಲಿ ಮನುಷ್ಯರು ವಚನ ಸಾಹಿತ್ಯವನ್ನು ಅರ್ಥ ಮಾಡ್ಕೋಬೇಕಾಗಿರೋದು ಈ ನಿಟ್ಟಿನಲ್ಲಿ ಅಂತ ನಾನು ಭಾವಿಸ್ತಿದ್ದೀನಿ. ವಚನ ಸಾಹಿತ್ಯ ನಿಜವಾದಂಥ ದೇಸಿ ಮೌಲ್ಯವನ್ನು ಪಡೆದಿರ್ತಕ್ಕಂಥದ್ದು. ಅದು ತಮ್ಮ ಅನುಭವದಿಂದ ಅನುಭವದಿಂದ ಅವು ನಿಜವಾದಂಥ ಆಧ್ಯಾತ್ಮಿಕದ ಸ್ವರೂಪವನ್ನ ತಗೊಂಡಿರ್ತಕ್ಕಂಥದ್ದು. ಅಲ್ಲಿ ಯಾರೂ ಕೂತ್ಕೊಂಡು ಬರ್ದಿಲ್ಲ. ನೀವೊಂದು ಪ್ರಶ್ನೆ ಹೇಳಿದ್ರಿ, ಹೇಳುವಾಗ ಯಾರೋ ಬರ್ಕೊಂಡಿರ್ತಕ್ಕಂಥದ್ದು ಆಗಿರ್ಬೋದು ಅಂತ ಹೇಳಿ ಅದ್ರ ಬಗ್ಗೆ ಶೋಧನೆ ಆಗ್ಬೇಕಾಗಿದೆ. ಆದ್ರೆ ಪೂರ್ತಿ ನಾನು ಒಪ್ಕೊಂಡಿರ್ತಕ್ಕಂಥದ್ದು ತಮ್ಮ ಅನುಭವದಿಂದ ಮಾತನಾಡ್ತಾ ಹೋಗ್ತಾರೆ ಗಿರಿಜಾ. ಅಲ್ಲಿ ನನಗೆ ಖುಷಿಯಾಗೋದು, ಒಬ್ಳು ಕನ್ನಡ ಅಧ್ಯಾಪಕಿಯಾಗಿ ನನಗೆ ಸಂತೋಷ ಆಗೋದು, ಅವತ್ತಿನ ಭಾಷಾ ಸ್ಪಷ್ಟತೆ ಯಾವ ರೀತಿ ಇತ್ತು, ಅವತ್ತು ಜನ ಆಡ್ತಕ್ಕಂಥ ಆ ಭಾಷಾ ಪರಿಸರ ಯಾವ ರೀತಿ ಇತ್ತು, ಸರಳವಾದಂತಹ ಆಡು ಭಾಷೆಯ ಮೂಲಕವೇ ಈ ವಚನವನ್ನು ಅವರು ಬರೀಲಿಕ್ಕೆ ಪ್ರಯತ್ನ ಪಟ್ಟಿದ್ರಿಂದಲೇ ಪ್ರಜಾಪ್ರಭುತ್ವವಾದಂತಹ ವಚನ ಸಾಹಿತ್ಯ ಹುಟ್ಟಲಿಕ್ಕೆ ಸಾಧ್ಯ ಆಯಿತು. ಬಸವಣ್ಣನವರು ದೀರ್ಘವಾಗಿ ಹೇಳ್ತಾ ಬರ್ತಾರೆ, ಆನು ಒಲಿದಂತೆ ಹಾಡುವೆ ಅನ್ನುವ ಅವರ ಮಾತುಗಳಲ್ಲಿಯೇ ಮುಂದಿನ ವಚನಕಾರ್ತಿಯರು ತಮಗೆ ಅನುಭವಿಸಿದ್ದನ್ನ, ತಮ್ಮ ಸಂಕಷ್ಟಗಳನ್ನ, ತಮ್ಮ ನೋವುಗಳನ್ನ, ತಾವೇನನ್ನು ಹೇಳಬೇಕಾಗಿದೆಯೋ ಅದನ್ನ ಮಾತಿನ ಮೂಲಕ ಹೇಳಿದ್ರು ಅಂತ ಹೇಳಿ ನಾನು ನಾನಾದ್ರೂ ಕೂಡ ಭಾವಿಸ್ತಾ ಹೋಗ್ತೇನೆ. ಅಕ್ಕಮಹಾದೇವಿಯ ವಚನ ನೋಡ್ರಿ, ಅವಳು ಯಾರ ಹತ್ರ ಹೇಳಬೇಕಾಗಿತ್ತು, ಆ ಮಾತುಕತೆ ಹೇಗಿತ್ತು ನೋಡಿ, ಆ ಸಂಕಥನ ಹೇಗಿತ್ತು ನೋಡಿ, ಆ ಸಂಭಾಷಣೆ ಹೇಗಿತ್ತು ನೋಡಿ. ಅವಳು ಯಾರ ಹತ್ರ ಹೋದ್ಲು? ಅಕ್ಕ ಕೇಳುವ ಅಕ್ಕಯ್ಯ ನಾನೊಂದು ಕನಸ ಕಂಡೆ. ತಾಯಿ ಹತ್ರ ಹೋಗ್ಲಿಲ್ಲ, ತಂದೆ ಹತ್ರ ಹೋಗ್ಲಿಲ್ಲ, ಸ್ನೇಹಿತರ ಹತ್ರ ಹೋಗ್ಲಿಲ್ಲ. ಅವಳು ಹೋಗಿದ್ದು ಅಕ್ಕ ಕೇಳುವ ಅಕ್ಕಯ್ಯ ನಾನೊಂದು ಕನಸ ಕಂಡೆ. ಎಂಥ ಕನಸನ್ನ ಕಂಡೆ? ತನ್ನ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ಇಡೀ ತನ್ನ ರೂಪವನ್ನ ಅವಳು ಕನಸಿನ ಮೂಲಕ ಹೇಳ್ತಾ ಹೋಗ್ತಾಳೆ. ಮುಚ್ಚು ಮರೆ ಇಲ್ಲದೆ ಬೆಂಬತ್ತಿ ಹೋಗಿ ನಾನು ಹಿಂದೆ ಹೋದೆ ಅಂತ ಹೇಳುವಾಗ ಆ ಆತ್ಮವಿಶ್ವಾಸ ಇದೆ, ಆ ಸಂಘಟಿತವಾದಂತಹ ಅವಳ ಆಲೋಚನೆಯ ವೈಖರಿಗಳಿವೆ. ಹಾಗಾಗಿ ಅನುಭವದಿಂದ ಅವು ವಚನಗಳಾಗಿದ್ದಾವೆ ವಿನಃ, ಅನುಭವದಿಂದ ಅವು ಮಾತುಗಳಾಗಿದ್ದಾವೆ ವಿನಃ, ಮಾತುಗಳು ಸಾಹಿತ್ಯವಾಗಿದೆಯೇ ವಿನಃ ನಿಜವಾದ ಅರ್ಥದಲ್ಲಿ ವಚನ ಜನಪದೀಯ ಮೌಲ್ಯವನ್ನು ಕೊಡ್ತಕ್ಕಂಥದ್ದು. ಇದು ಅಲಿಖಿತವಾದಂತಹ ಅಂಶಗಳು ಅಂಥೇಳಿ ನಾನು ನಿಮ್ಮ ಮಾತಿಗೆ, ಚರ್ಚೆಗೆ ನಾನು ಸಪೋರ್ಟ್ ಮಾಡ್ತೀನಿ ಗಿರಿಜಾ ಅವರ.
ಮತ್ತೊಂದು ಶೀಲಾವ್ರೆ, ಈಗ ಒಂದಷ್ಟು ಅನುಭವ ಗೋಷ್ಠಿಯ ಒಂದು ಕಲ್ಪನೆಯನ್ನು ಈಗ ನಾವು ಮಾಡಿಕೊಳ್ಳೋಣ. ಈ ಅಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಪಂಡಿತರು ಇದ್ದಾರೆ, ಬಹಳಷ್ಟು ಅನುಭಾವಿಗಳಿದ್ದಾರೆ. ಅಲ್ಲಿ ಒಬ್ಬ ಸಾಮಾನ್ಯ ಮಹಿಳೆ ಬಂದು ವಚನಗಳನ್ನು ಓದ್ತಾರೆ ಅಥವಾ ವ್ಯಕ್ತಪಡಿಸ್ತಾರೆ. ಇವರಲ್ಲಿ ಈಗ ನಮ್ಮಲ್ಲಿ ಸಾಮಾನ್ಯ ಮಹಿಳೆಯರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರುವಂಥದ್ದು ಈ ಕೀಳಿರಿಮೆ ಅನ್ನೋಂಥದ್ದಿದೆ. ಓ, ನನಗೇನು ಗೊತ್ತಿಲ್ಲ, ನಾನೇನು ಓದ್ಕೊಂಡಿಲ್ಲ, ಇಲ್ಲಿ ಎದುರುಗಡೆ ಇದ್ದವರೆಲ್ಲ ಬಹಳ ಸ್ಪ ಪಂಡಿತರು, ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇದೆ, ಅವ್ರ ಮುಂದೆ ಹೋಗಿ ನಾನು ಯಾವ ರೀತಿ ಏನಪ್ಪ ಹೇಳಲಿ. ಈಗ ನಾನೊಂದು ಒಂದು ಒಂದು ಒಬ್ಬರು ವಚನಕಾರ್ತಿಯರ ಹೆಸರನ್ನು ತಗೊಳಕ್ಕೆ ಇಷ್ಟಪಡ್ತೀನಿ. ಸೂಳೆ ಸಂಕವ್ವ, ನಿರ್ಲಜ್ಜೇಶ್ವರ, ಇದೆಲ್ಲ ನಮಗೆ ಈಗಲೂ ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಶೀಲಾ, ಅಲ್ವಾ? ಯಾರು ತಮ್ಮ ಅಂಕಿತ ನಾಮವನ್ನು ನಿರ್ಲಜ್ಜೇಶ್ವರ ಅಂದರೆ ಲಜ್ಜೆ ಇಲ್ಲದವನು, ನಾಚಿಕೆ ಇಲ್ಲದವನು, ಗೌರವ ಇಲ್ಲದವನು ಯಾರಾದರೂ ಹೇಳ್ಕೊಡೋಕೆ ಇಷ್ಟಪಡ್ತಾರ? ಅಕಸ್ಮಾತ್ ಇಲ್ಲದೇ ಇದ್ರೂ ನಾನು ಬಹಳ ಗೌರವಾನ್ವಿತ ವ್ಯಕ್ತಿ ಅಂತ ತೋರಿಸ್ಕೊಳ್ಳುವಂಥ ಕಾಲದಲ್ಲಿ ನಾವೆಲ್ಲ ಇದ್ದೀವಿ. ಆ ಸೂಳೆ ಸಂಕವ್ವ ಅನ್ನುವಂಥ ಒಬ್ಬ ಮಹಿಳೆ ವೇಶ್ಯಾವೃತ್ತಿಯನ್ನು ಮಾಡ್ತಿದ್ದವಳು, ಇಲ್ಲ ಇದು ಸಹ ಒಂದು ವೃತ್ತಿ, ಇದು ಸಹ ಒಂದು ವೃತ್ತಿ, ಸಮಾಜಕ್ಕೆ ನನ್ನ ಅವಶ್ಯಕತೆ ಇದೆ. ಆಕೆ ಇಲ್ಲದೆ ಹೋಗಿದ್ದಿದ್ರೆ ಶೀಲಾ, ಬಹಳಷ್ಟು ಅನಾಹುತಗಳಾಗ್ತಾ ಇತ್ತು, ಹೌದಲ್ವಾ?
ತುಂಬ ಚೆನ್ನಾಗಿ ತುಂಬ
ಬಹಳಷ್ಟು ಅನಾಹುತಗಳಾಗ್ತಾ ಇತ್ತು. ಆಕೆಯ ಅನಿವಾರ್ಯತೆ ಆ ಸಮಾಜಕ್ಕಿತ್ತು, ಈಗಲೂ ಇದೆ. ಈಗಲೂ ಅಂಥ ವೃತ್ತಿಯನ್ನು ಮಾಡ್ತವ್ರು ಇದ್ದವ್ರೆ. ಅವರನ್ನು ನಾವು ಒಳ್ಳೆ ಭಾವದಿಂದ ನೋಡೋದೇ ಇಲ್ಲ, ಹೇಳ್ಕೊಳ್ತಾ ಇಲ್ಲ ನಾನು ಈ ವೃತ್ತಿಯನ್ನು ಮಾಡ್ತಾ ಇದ್ದೀನಿ ಅಂತ. ಇಂತಹ ಕಾಲ ಸೂಳೆ ಸಂಕವ್ವನೂ ಬಂದು ತನ್ನ ಅಭಿಪ್ರಾಯಗಳನ್ನು ಹೇಳ್ತಾಳೆ. ಇದು ಒಂದು ವೃತ್ತಿ, ಸಮಾಜಕ್ಕೆ ಆಕೆಯ ಅವಶ್ಯಕತೆಯೂ ಇದೆ ಅಂತ ಜನರಿಗೆ ಅರಿವನ್ನು ಮಾಡಿಸ್ತಾರೆ. ಮತ್ತು ಆಕೆ ಬರೆದಂಥ ವಚನಗಳು ಈಗಲೂ ನಾವು ಓದ್ತಾ ಇದ್ದೀವಿ. ಅನುಭವ ಗೋಷ್ಠಿ ಅಂದರೆ ಏನು, ಭಗವಂತನ ಗೋ ಒಂದು ದೊಡ್ಡ ಮಂಟಪ, ಅಲ್ಲಿ ದೇವರಿರ್ತಾನೆ, ಅಲ್ಲಿ ಸೂಳೆ ಸಂಕವ್ವ ಅನ್ನೋಂಥ ವೇಶ್ಯನೂ ಬರ್ತಾಳೆ. ಇದೆಲ್ಲ ಈಗಲೂ ನಮಗೆ ಆಶ್ಚರ್ಯ ಉಂಟಾಗುತ್ತೆ, ಈ ಥರದ್ದೆಲ್ಲ ಒಂದು ಸಾಧ್ಯನೇ ಅಂತ. ಇಷ್ಟು ಆ ಕೀಳರಿಮೆಯನ್ನು ಹೋಗಲಾಡಿಸಲು ಯಾವ ಪ್ರೇರಣೆ ಇರಬಹುದು ಅನ್ಸುತ್ತೆ ಶೀಲಾ?
ಸ್ವಲ್ಪ ಸೂಳೆ ಸಂಕವನ ವಿಚಾರಗಳನ್ನ ಮುಂದುವರಿಸ್ತೀನಿ.
ಹ್ಮ್
ನಾವು ಏನು ಹೇಳಬೇಕಾಗಿದೆ ಸೂಳೆ ಸಂಕವ್ವನ ಬಗ್ಗೆ ಅಂದರೆ, ಇಡೀ ನಮ್ಮ ವಚನ ಸಾಹಿತ್ಯದಲ್ಲಿ ಅವರು ಯಾವುದರ ಜೊತೆ ಮಾತುಕತೆ ಮಾಡಬೇಕಾಗಿತ್ತು, ತಮ್ಮ ಮನಸ್ಸಿನ ಭಾವನೆಗಳನ್ನು ಯಾರ ಜೊತೆ ಅವರು ಸಂಭಾಷಣೆ ಮಾಡಬೇಕು ಅಂದಾಗ ಅವ್ರ ಮುಂದೆ ಬಂದಿರತಕ್ಕಂಥ ಒಂದು ಪರಿಕಲ್ಪನೆ ನಮಗೆಲ್ಲ ಗೊತ್ತಿರೋ ಹಾಗೆ ಅಂಕಿತದ ಪರಿಕಲ್ಪನೆ. ಬಹಳ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಪ್ರಪಂಚದಲ್ಲಿಯೇ ಅಂಕಿತದ ಕಲ್ಪನೆ ಕೊಟ್ಟವರು ಹನ್ನೆರಡನೇ ಶತಮಾನದ ವಚನಕಾರರಿಗೆ ಪ್ರಪ್ರಥಮವಾದಂತಹ ಒಂದು ಶ್ಲಾಘನೀಯವಾದಂತಹ ಕೀರ್ತಿ ದಕ್ಕುತ್ತೆ. ಯಾಕಂದ್ರೆ ಜನಪದೀಯ ಅಂಶಗಳು ಅಂತ ನಾವು ಏನು ಚರ್ಚೆಯಲ್ಲಿ ತಗೊಂಡ್ವೋ, ತನಗನ್ಸಿರ್ತಕ್ಕಂಥ ಮಾತುಗಳನ್ನ ಅವಳು ಅಂಕಿತದ ಮೂಲಕ ಹೇಳ್ತಾ ಹೋಗ್ತಿದ್ದಾಳೆ ಅನ್ನುವ ಮಾತಿನಲ್ಲಿನೇ ಸೂಳೆ ಸಂಕವ್ವೇ ನಿರ್ಲಜ್ಜೇಶ್ವರ ಅನ್ನುವ ತನ್ನ ಅಂಕಿತವನ್ನು ಇಟ್ಕೊಂಡಿದ್ದಾಳೆ ಅಂದ್ರೆ ಅವಳ ಅವಳು ಅವಳ ವೃತ್ತಿಯಲ್ಲಿ ಅವಳು ಏನನ್ನು ಪಡ್ಕೊಂಡಿದ್ದಾಳೋ, ಯಾವ ಲಜ್ಜೆಯನ್ನ ಬಿಟ್ಟಾಗ್ಲೇನೆ ಅವಳ ಶ್ರಮ ಸಂಸ್ಕೃತಿಗೆ ಒಂದು ಆಯಾಮ ಸಿಗ್ತಾ ಇತ್ತು. ಅವಳ ಅಂಕಿತವೂ ನೋಡ್ರಿ, ಅವಳು ಮಾಡ್ತಕ್ಕಂಥ ಲಕ್ಷಣವನ್ನ ಹೇಳುತ್ತೆ, ಉದ್ದೇಶವನ್ನ ಹೇಳುತ್ತೆ ಮತ್ತು ಆ ಸಂಸ್ಕೃತಿಯನ್ನ ಹೇಳ್ತಾ ಬರುತ್ತೆ. ನಾನು ಮೊನ್ನೆ ಒಂದು ವಿಚಾರಗೋಷ್ಠಿಯಲ್ಲಿ ಮಾತಾಡ್ತಾ ಇರುವಾಗ ಅಲ್ಲೊಂದು ಚರ್ಚೆ ಆಯ್ತು. ಸೂಳೆ ಸಂಕವ್ವೆ ಅಂತ ಹೇಳ್ತಾ ಹೇಳ್ತಾನೆ ಮತ್ತೆ ಅವಳಿಗೆ ಆ ಹಿಂದ್ಗಡೆ ಅವಳ ಆ ವೃತ್ತಿಯ ಪದವನ್ನ ಸೇರಿಸೋದ್ ಬೇಡ, ಅವಳು ಅನುಭವ ಮಂಟಪದ ಒಳಗಡೆ ಬರೋದಕ್ಕಿಂತ ಮುಂಚೆ ಅವಳು ಆ ವೃತ್ತಿಯನ್ನ ಮಾಡ್ತಾ ಇದ್ಲು. ಯಾವಾಗ ಅನುಭವ ಮಂಟಪದ ಒಳಗಡೆ ಸಂಕವ್ವೆಗೆ ಪ್ರವೇಶವಾಯಿತೋ ಅವಳು ಇಡೀ ತನ್ನ ವೃತ್ತಿಯ ನಿಜವಾದಂಥ ಆಯಾಮಗಳನ್ನ ಬದಿಗಿಟ್ಟು ಅವಳು ವಚನಕಾರ್ತಿ ಆಗ್ತಾಳೆ, ನಿಜ ಅರ್ಥದ ಶರಣೆ ಆಗ್ತಾಳೆ. ಆ ಶರಣ ಸಂಕುಲಕ್ಕೆ ನಮೋ ನಮೋ ಎನ್ನುತ್ತಿದ್ದೇನೋ ಅಂತ ಹೇಳಿ ಮುಂದಿನ ವಚನಕಾರರು ಹೇಳೋದ್ರಿಂದ ನನ್ಗನ್ಸುತ್ತೆ ಸ್ವಲ್ಪ ನಾವಲ್ಲಿ ಕರೆಕ್ಷನ್ ಮಾಡ್ಕೊಳ್ಳೋಣ. ಮೊದಲು ಅವಳ ವೃತ್ತಿಯನ್ನ ಮಾಡ್ತಾ ಇದ್ಲು, ಯಾವಾಗ ಅವಳಿಗೆ ಆ ಶ್ರಮ ಸಂಸ್ಕೃತಿಯ ಬಗ್ಗೆ ತಂದೆ ಆದಂತ ಆಯಾಮಗಳು ಗೊತ್ತಾಗಿ ಇಂಥದ್ದೊಂದು ಶರಣ ಸಂಸ್ಕೃತಿ ಇದೆ ಅಂತ ಗೊತ್ತಾಯ್ತು.
ಹ್ಮ್
ಹಾಗಾಗಿ ಇನ್ಮೇಲೆ ನಾವು ಅವಳನ್ನ ಶರಣೆ ಸಂಕವ್ವೆ ಅಂತ ಕರೆಯೋಣ.
ಖಂಡಿತವಾಗಿ
ಇನ್ಮೇಲೆ ನಾವು ಅವಳನ್ನ ಆ ಪದವನ್ನ ಸ್ವಲ್ಪ ಉಪಯೋಗಿಸೋದು ಬೇಡ.
ಉಪಯೋಗಿಸೋದು ಬೇಡ.
ನನ್ನ ನನ್ನ ಮಹಿಳೆಯಾಗಿ ನಂಗೆ ಅನಿಸೋದು ಅಷ್ಟು ಒಳ್ಳೆಯ ವಚನವನ್ನ ಕೊಟ್ಟಿರ್ತಕ್ಕಂತಹ ಆ ಸಂಕವಿಗೆ ನಾವು ಸೂಳೆ ಎನ್ನುವ ಪದವನ್ನ ಹಿಂದೆ ಹಾಕೋದ್ರ ಮೂಲಕ ಅವಳ ವ್ಯಕ್ತಿತ್ವವನ್ನ ಕಡಿಮೆ ಮಾಡ್ತೀವಿ ಅಂತ ಅನಿಸ್ತಾ ಇದೆ.
ಖಂಡಿತ. ಹ್ಮ್
ಇನ್ಮೇಲೆ ನಾವು ಕರೆಕ್ಷನ್ ಮಾಡ್ಕೊಳ್ತಾ ಹೋಗೋಣ. ಮೊದಲು ಆ ವೃತ್ತಿಯನ್ನ ಮಾಡ್ತಾ ಇದ್ಲು, ಅನುಭವದ ಮಂಟಪದ ಒಳಗಡೆ ಬಂದು ಅವಳು ಶರಣ ಸಂಕವ್ಯ ಆದ್ಲು ಅಂತೇಳಿ ಹೆಮ್ಮೆಯಿಂದ ಅವಳನ್ನು ಕೂಡ ನಮ್ಮ ತೆಕ್ಕೆಗೆ ತಗೊಳ್ಳೋಣ. ಏನಂತೀರಿ ಗಿರಿಜಾ?
ಹೌದು ಸ್ನೇಹಿತರ, ಶರಣ ಬಂಧುಗಳೇ, ನಿಜವಾಗ್ಲೂ ಶೀಲಾ ಅವರು ಹೇಳಿದ ವಿಚಾರ ಬಹಳ ರಿಲೆವೆಂಟ್, ಇವತ್ತಿಗೆ ಖಂಡಿತವಾಗಿಯೂ ಬೇಕಾಗಿದೆ. ಅವರ ವೃತ್ತಿ ಏನು, ಅವರ ಹಿಂದಿನ ಇತಿಹಾಸವೇನು, ಅದನ್ನು ನಾವು ಬದಿಗೊತ್ತಿ ನೋಡಿದಾಗ ಆಕೆ ಅವಳು ಶರಣೆ, ಶರಣೆ ಸಂಕವ್ವ. ಇದು ಅತ್ಯಂತ ಸೂಕ್ತವಾದಂತಹ ಒಂದು ಪ್ರೊನೌನ್ಸಿಯೇಷನ್ ಅಂತ ನಾನಾದರೂ ಭಾವಿಸಿದ್ದೇನೆ. ಸ್ನೇಹಿತರೆ, ಶೀಲಾ, ಈಗ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಂಡು ಆನಂತರ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.
ಖಂಡಿತ.
ಅನುಭವ ಗೋಷ್ಠಿಯಲ್ಲಿ ಈಗ ಒಂದು ಸಣ್ಣ ವಿರಾಮ.